ನಮಸ್ಕಾರ ವೀಕ್ಷಕರು, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಎಸ್.ಆರ್. ಮೆಹರೋಜ್ ಖಾನ್ ಇಂದು kalaburgiಯಲ್ಲಿ ಫಲಾನುಭವಿಗಳ ಜೊತೆ ಸಂವಾದ ನಡೆಸಿದರು. kalaburgiಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಇಂದು ಸಂವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಆಹಾರ ಇಲಾಖೆ, ಕೈಗಾರಿಕಾ ತರಬೇತಿ ಇಲಾಖೆ ಸೇರಿ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಫಲಾನುಭವಿಗಳು ಸಂವಾದದಲ್ಲಿ ಭಾಗಿಯಾಗಿದ್ದರು. ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಿಂದ ಆಗುತ್ತಿರುವ ಅನುಕೂಲಗಳ ಬಗ್ಗೆ ಫಲಾನುಭವಿಗಳು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗ್ಯಾರಂಟಿ ಯೋಜನೆಯ ಗೃಹಲಕ್ಷ್ಮಿ ಹಣ ಸದ್ಯಕ್ಕೆ ಬರುತ್ತಿಲ್ಲ ಅಂತ ದೂರು ಹೇಳಿದ್ರು. ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆಯ ಪಂಚ ಗ್ಯಾರಂಟಿ ಯೋಜನೆಗಳ ಸಮರ್ಪಕವಾಗಿ ಅನುಷ್ಠಾನ ಮಾಡುವಂತೆ ಅಧಿಕಾರಿಗಳಿಗೆ ಮೆಹರೋಜ್ ಸೂಚಿಸಿದರು.
ಆ ರೀತಿ ಯಾವುದೇ ರೀತಿಯ ವಿಚಾರ ನಮ್ಮ ಶಾಸಕರಿಂದ ಅಥವಾ ಬೇರೆ ಯಾರಿಂದ ನನಗೆ ಕೇಳಲ್ಪಟ್ಟಿಲ್ಲ.
ಯುವನಿಧಿ ಬಗ್ಗೆ ಮೂವರು ಮಾತಾಡಿದ್ರು. ಮೂವರಲ್ಲಿ ಕೂಡ 3 ತಿಂಗಳು 4 ತಿಂಗಳು ಅಮೌಂಟೇ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಈ ರೀತಿ ಯಾಕೆ ಆಗ್ತಾ ಇದೆ?
ಎಸ್, ಅದು again it's a technical issue. ನಾನೀಗ ಅದೇ ನೀವು ಇದ್ರಿ, ನಾನು ಅಧಿಕಾರಿಗಳಿಗೆ ಹೇಳಿದ್ದೇನೆ, ದಯವಿಟ್ಟು ಅದು ನೋಡಿ. ನೋಡಿ, ಆ ಮಗು 3 ತಿಂಗಳಿಂದ ಬರ್ತಾ ಇಲ್ಲ. Is going to social welfare department. ಅವನು ಡಿಸ್ಟ್ರಿಕ್ಟ್ ಎಂಪ್ಲಾಯ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು ಮತ್ತು ಪ್ರತಿ ತಿಂಗಳು ಅವನೊಂದು ಇದು ಕೊಡಬೇಕು, ಅವನೊಂದು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು. ಅಂದ್ರೆ ನಾನು ಈ ತಿಂಗಳು ನನಗೆ ಕೆಲಸ ಸಿಕ್ಕಿಲ್ಲ, ಪ್ರತಿ ತಿಂಗಳು he should give ಒಂದು ಸೆಲ್ಫ್ ಡಿಕ್ಲರೇಷನ್, ನನಗೆ ಈ ಕೆಲಸ ಸಿಕ್ಕಿಲ್ಲ, ಕೆಲಸ ಸಿಕ್ಕಿಲ್ಲ. ಕೆಲವರು ಏನ್ ಮಾಡ್ತಿದ್ದಾರೆ, ಒಂದು 2-3 ತಿಂಗಳು ತಗೊಳ್ತಿದ್ದಾರೆ, ಬಟ್ ಸೆಲ್ಫ್ ಡಿಕ್ಲರೇಷನ್ ಕೊಡ್ತಾ ಇಲ್ಲ. ಆವಾಗ ಆಟೋಮೆಟಿಕ್ ಅದು ನಿಂತೋಗ್ತದೆ. ಸೊ ಈ ರೀತಿ ಕೆಲವು ಸಮಸ್ಯೆಗಳಿದೆ. ಇದು ಸ್ವಲ್ಪ ಪ್ರಚಾರ ನಮ್ಮ ಪಾಪ ಹುಡುಗರ ಮಕ್ಕಳಿಗೆ ಆಗ್ಬೇಕು. I think ನಮ್ಮ ಡಿಪಾರ್ಟ್ಮೆಂಟ್ ಅವರು ಆ ಪ್ರಚಾರವನ್ನು ಮಾಡ್ತಾರೆ.
ಬಟ್ ಉಳಿದ ಲೇಡೀಸ್ ಹೇಳಿದ್ರು ನಂಗೆ ಬರ್ತಾನೆ ಇಲ್ಲ ಅಂತ ಹೇಳಿದ್ರು. ಪ್ರೆಸೆಂಟೇಷನ್ ಎಲ್ಲ ಕೊಟ್ಟಿದ್ರು, ಪ್ರಾಪರ್ ಆಗಿದ್ರು ಕೂಡ ನಂಗೆ ಬರ್ತಾ ಇಲ್ಲ ಅಂತ ಹೇಳಿದ್ರು.
ಒಂದು ಲೇಡಿ ಈಗ ನೋಡಿ, ನಾನು ಅದೇ ಹೇಳ್ತೇನೆ ನಿಮಗೆ, 96% ಇಂಪ್ಲಿಮೆಂಟ್ ಆಗಿದೆ, 4% ಕೆಲವು ಚಿಕ್ಕ ಪುಟ್ಟ ಸಮಸ್ಯೆಗಳಿದೆ. ಈಗ 10 ಲೇಡೀಸ್ ಮಾತಾಡಿದ್ರು, 10ರಲ್ಲಿ 10 ನಮಗೆ ಸಮರ್ಪಕವಾಗಿ ಬರ್ತಾ ಇದೆ, ಇದ್ರದ್ದು ಅನುಕೂಲ ಸಿಗ್ತಾ ಇದೆ. ಒಬ್ರು ಹೇಳಿದ್ರು ಇದು ಸಿಗ್ತಾ ಇಲ್ಲ, right, I agree with that. ಕೆಲವರಿಗೆ ಇದು ಸಿಗ್ತಾ ಇಲ್ಲ because of some small technical issues. ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳಿದ್ದೇನೆ, ಈ ರೀತಿ ಸಮಸ್ಯೆಗಳಿಂದ ಫಲಾನುಭವಿಗಳು ಈ ಒಂದು ಸ್ಕೀಮಿಂದ ಹೊರಗಿರಬಾರ್ದು, ಅವರಿಗೆ ದಯವಿಟ್ಟು ರೆಕ್ಟಿಫೈ ಮಾಡಿ ಕೂಡಲೇ ಅವರಿಗೆ ನೀವು ಅಪ್ಡೇಟ್ ಮಾಡಿಬಿಟ್ಟು ಇದ್ರದ್ದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಹೇಳಿದೆ.
ಯೂನಿವರ್ಸಿಟಿಯಲ್ಲಿ ರಿಸಲ್ಟೇ ಕೊಡ್ತಾ ಇಲ್ಲ ಅವರಿಗೆ. ಆ ಹುಡುಗಿಯರಿಗೆ
ಅದು ಈಗ ನೀವು ಡಿ ಸಿ ಇದ್ರೆ, ನೀವು ಡಿ ಸಿ ಇರ್ಬೇಕಾದ್ರೆ ನಾನು ಡಿ ಸಿ ಮೇಡಮ್ಗೆ ಹೇಳಿದೆ.
3-4 ತಿಂಗಳಿಂದ ಅಂತ ನಾನು ಹೇಳ್ತಾ ಇದ್ದಾರೆ. ಸಮಸ್ಯೆ.
ಇಲ್ಲಿ ನಮ್ಮ ಈ 5 ಗ್ಯಾರಂಟಿ ಕಾರ್ಯಕ್ರಮಗಳು ಇಂಪ್ಲಿಮೆಂಟ್ ಆಗಿದೆ. ಮುಂದಕ್ಕೆ ಉಳಿದಿರ್ತಕ್ಕಂತಹ 4% ಕೆಲವು ಚಿಕ್ಕ ಚಿಕ್ಕ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ಮತ್ತೆ DBT issues ಇರ್ಬೋದು. ಇದನ್ನ ಅಧಿಕಾರಿಗಳು ನನಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರು ಕೂಡ ಅದನ್ನ ಮಾನಿಟರ್ ಮಾಡ್ತಾರೆ. ಮುಂಬರುವ ದಿನದಲ್ಲಿ ಅದನ್ನ ಏನ್ ಚಿಕ್ಕ ಚಿಕ್ಕ ಇಶ್ಯೂಸ್ ಇದೆ ಅದನ್ನ ರಿಸಾಲ್ವ್ ಮಾಡಿ 100%ರಷ್ಟು ನಮ್ಮ ಈ ಐದು ಗ್ಯಾರಂಟಿಗಳು ಆ ಫಲಾನುಭವಿಗಳಿಗೆ ದೊರಕತಕ್ಕಂಥ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.